ಹಾಯ್, ನಮಸ್ಕಾರ. ನಾನು Dinesh Kumar, Organic Product Enterprises proprietor. ನೋಡಿ, ಇಲ್ಲಿ ಡ್ರಮ್ಮಲ್ಲಿ ಈ ತೊಟ್ಟಿನಲ್ಲಿ ತುಂಬಿದೆ. ಇದು ಏನು ಅಂತ ಹೇಳ್ತೀರಿ? ಎರೆಜಲ ಅಂತ ಹೇಳ್ತೀವಿ. ಅಂದರೆ ಎರೆಹುಳು ಗೊಬ್ಬರದಿಂದ ಗೊಬ್ಬರ ರೆಡಿ ಮಾಡ್ಬೇಕಾದ್ರೆ ಬಂದಂಥ ನೀರು. ಇಲ್ಲಿ ನೋಡಿ, ಇದು ತೊಟ್ಟಿ ಇದೆ, ಇಲ್ಲಿ ಎಲ್ಲ ಗೊಬ್ಬರ ಇದೆ. ಇಲ್ಲಿ ಹಾಕಿದ್ದಂಥ ನೀರು, ಅದು ಹೆಚ್ಚಾಗಿದ್ದ ನೀರು ಇಲ್ಲಿ ಬರುತ್ತೆ, ಅದು ಎರೆಜಲ. ಇದು ಅಷ್ಟೇ, ಈ ಕಡೆ ಒಂದು ತೊಟ್ಟಿ ದೊಡ್ಡದು ಇದು. ಇಲ್ಲಿ ಈ ಕಡೆ ಹಾಕಿರೋಂಥ ಆ ಗೊಬ್ಬರಕ್ಕೆ ಹಾಕ್ತೀವಲ್ಲ, ಆ ನೀರು ಫಿಲ್ಟ್ರಾಗಿ ಹೆಚ್ಚಾಗಿರೋ ನೀರು ಈ ಕಡೆ ಕೆಳಗಡೆ ಪೈಪ್ ಕಡೆಯಿಂದ ಇಲ್ಲಿ ಇದಕ್ಕೆ ಬರುತ್ತೆ. ಇದನ್ನು ಎರೆಜಲ ಅಂತ ಹೇಳ್ತೀವಿ. ಈ ಎರೆಜಲ ಎರೆಹುಳುವಿನ ಗೊಬ್ಬರಕ್ಕಿಂತ ತುಂಬ ಇದರಲ್ಲಿ ಶಕ್ತಿ ಇರುತ್ತೆ. ಅಂದರೆ ಎರೆಹುಳುವಿನ ಮೈ ಮೇಲೆ ಒಂಥರ ಲೋಳೆ ಥರ, ಅಂದರೆ ಸೂಕ್ಷ್ಮವಾಗಿ ಒಂದು ದ್ರಾವಣ ಇರುತ್ತೆ. ಆ ದ್ರಾವಣ ಗಿಡಗಳಿಗೆ ಯಾವುದೇ ಕಾಯಿಲೆ ಬರ್ದಂಗೆ ರೋಗ ನಿರೋಧಕ ಶಕ್ತಿಯನ್ನು ಅದರಲ್ಲಿ ಇರುತ್ತೆ. ನೀವು ಆ ಎರೆಜಲವನ್ನು ನಾವು ಯಾವ ರೀತಿ ಮಾಮೂಲಿ ಔಷಧಿ ಸ್ಪ್ರೇ ಮಾಡ್ತೀವಿ, ಆ ರೀತಿ ಆ ಗಿಡಗಳಿಗೆ ನಾವು ಆ ಎರೆಜಲವನ್ನು ಉಪಯೋಗಿಸಿಕೊಂಡು ಸ್ಪ್ರೇ ಮಾಡಿದರೆ ತುಂಬ ರಿಸಲ್ಟ್ ಸಿಗುತ್ತೆ. ಅಂದರೆ ಇದು ಯಾವ ರೀತಿ ಕ್ವಾಂಟಿಟಿ ಇದೆ ನೋಡಿಕೊಂಡು ನೀವು ಹಾಕಬೇಕಾಗುತ್ತೆ. ಇದು ಅಂದರೆ ಇದು ಸ್ವಲ್ಪ ನೀರು ಕ್ವಾಂಟಿಟಿ ಜಾಸ್ತಿ ಇದೆ. ಒರ್ಜಿನಾಲಿಟಿ ಎರೆಜಲ ಆದಾಗ ಒಂದು ಲೀಟ್ರ್ ಎರೆಜಲಕ್ಕೆ ಇಪ್ಪತ್ತು ಲೀಟ್ರ್ ನೀರು ಹಾಕ್ಕೊಂಡು ಸ್ಪ್ರೇ ಮಾಡಬೇಕಾಗತ್ತೆ. ಡೈರೆಕ್ಟಾಗಿ ಸ್ಪ್ರೇ ಮಾಡೋಕ್ಕಾಗಲ್ಲ. ಇದಕ್ಕೆ ಅಂದರೆ ಏನು ಒಂದು ಹತ್ತು ಲೀಟ್ರ್ ಹಾಕ್ಬೋದು. ಅಂದರೆ ಇದು ಸ್ವಲ್ಪ ಲೈಟಾಗಿದೆ. ಹ್ಞೂ ಅಂದರೆ ನಾವು ಈ ಗೊಬ್ಬರಕ್ಕೆ ಎಷ್ಟು ನೀರು ಹಾಕ್ತೀವಿ ಅದ್ರ ಪ್ರಮಾಣದ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗ ಇದಕ್ಕೆ ಜಾಸ್ತಿ ನೀರು ಹಾಕಿದರೆ ಇಲ್ಲಿ ಜಾಸ್ತಿ ದ್ರಾವಣ ಬರುತ್ತೆ. ಇಲ್ಲಿ ಸ್ವಲ್ಪ ನೀರು ಹಾಕಿದರೆ ಆ ನೀರು ಒರ್ಜಿನಾಲಿಟಿ ಬರುತ್ತೆ, ಸ್ವಲ್ಪ ಬರುತ್ತೆ. ಸ್ವಲ್ಪ ಬಂದಾಗ ನಾವು ಅದನ್ನು ಜಾಸ್ತಿ ನೀರ ಬೆರೆಸ್ಕೊಂಡು ಗಿಡಗಳಿಗೆ ಸ್ಪ್ರೇ ಮಾಡಬೇಕಾಗತ್ತೆ. ಆವಾಗ ಆ ಗಿಡಗಳಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ, ಪ್ಲಸ್ ಬೆಳವಣಿಗೆ ಚೆನ್ನಾಗಾಗುತ್ತೆ. ಓಕೆ, thank you, ನಮಸ್ಕಾರ. ನೆಕ್ಸ್ಟ್ ವಿಡಿಯೋದೊಂದಿಗೆ ಭೇಟಿ ಆಗೋಣ. ನಮಸ್ಕಾರ.